Hello everyone, welcome to Vibe with Ranjini YouTube channel. ಇವತ್ತು ನಾನು ನಿಮಗೆ ತುಂಬ ಸಿಂಪಲ್, ಈಸಿ ಮತ್ತು ಸೂಪರ್ ಟೇಸ್ಟಿ Fish Sambar ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ನಾನು ಹೇಗೆ ಸುಲಭವಾಗಿ ಮಾಡ್ತೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ತೊಗೊಳ್ಳಿ, ಅದಕ್ಕೆ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಕಾದ ನಂತರ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಅದು ಎಲ್ಲ ಸ್ವಲ್ಪ ಬಾಡಿದ ನಂತರ ತಣ್ಣಗಾಗೋವರೆಗೂ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಮೀನು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯ ಆಹಾರ. ಇದರಲ್ಲಿ ಇರುವ ಪೋಷಕಾಂಶಗಳು ನಮ್ಮ ಆರೋಗ್ಯವನ್ನು ಕಾಪಾಡುತ್ತವೆ. ಪ್ರೋಟೀನ್ ಸಮೃದ್ಧ ಮೀನಿನ ಉತ್ತಮ ಗುಣಮಟ್ಟದ ಪ್ರೋಟೀನ್ ಇರುತ್ತದೆ. ಇದು ಸ್ನಾಯುಗಳನ್ನು ಬಲಪಡಿಸುತ್ತದೆ, ದೇಹದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ, ದಣಿವನ್ನು ಕಡಿಮೆ ಮಾಡುತ್ತದೆ. ಹಾಗೆ ಮೀನಿನಲ್ಲಿ ಇರುವ ಒಮೆಗಾ-3 ಫ್ಯಾಟಿ ಆಸಿಡ್ ಹೃದಯದ ಕಾಯಿಲೆಗಳನ್ನು ತಡೆಯುತ್ತದೆ, ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿರಿಸುತ್ತದೆ, ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ಇವಾಗ ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ 1 ಸ್ಪೂನ್ ಚಕ್ಕೆ ಪೌಡರ್, 2 ಸ್ಪೂನ್ ಹುರಿಗಡಲೆನ ಹಾಕ್ಬಿಟ್ಟು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಸೇರಿಸ್ಕೋಬೇಕು ಇದರಲ್ಲಿನೇ ಅದು ತಣ್ಣಗಾದ್ಮೇಲೆ. ಸೊ ಇದರಲ್ಲಿ ನಾನಿವಾಗ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಇದಷ್ಟನ್ನು. ಹಾಗೆ ಮತ್ತೊಂದು ಕಡೆ 2 ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿಟ್ಕೋಬೇಕು. ಮೀನು ತಿನ್ನೋದ್ರಿಂದ ಮೆಮೊರಿ ಶಕ್ತಿ ಹೆಚ್ಚಾಗುತ್ತದೆ, ಮಕ್ಕಳ ಮೆದುಳಿನ ಬೆಳವಣಿಗೆ ಒಳ್ಳೆಯದು, ಒತ್ತಡ ಮತ್ತು ಡಿಪ್ರೆಷನ್ ಕಡಿಮೆಯಾಗುತ್ತದೆ. ಕಣ್ಣುಗಳ ದೃಷ್ಟಿಶಕ್ತಿಯನ್ನು ಹೆಚ್ಚಿಸುತ್ತದೆ, ಕಣ್ಣು ಸಂಬಂಧಿತ ಸಮಸ್ಯೆಗಳನ್ನು ತಡೆಯುತ್ತದೆ. ಇವಾಗ ಸ್ಟವ್ ಮೇಲೆ ಅಗಲವಾಗಿರುವಂಥ ಒಂದು ಪಾತ್ರೆನ ಇಟ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸ್ವಲ್ಪ ಹಾಕಿಬಿಟ್ಟು ಹುರಿಬೇಕು, ಅದು ಹಸಿ ವಾಸನೆ ಹೋಗೋ ತನಕ. ಆಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಖಾರನ ಹಾಕಬೇಕು. ಜೊತೆಗೆ ಸ್ವಲ್ಪ ನೀರನ್ನ ಕೂಡ ಸೇರಿಸ್ಕೊಂಡು ತಳ ಹಿಡಿಯೋದ ಹಾಗೆ ಒಂದು ಕುದಿ ಬರೆಸ್ಕೋಬೇಕು. ಖಾರ ಹಾಕಿದ ತಕ್ಷಣ ಒಂದು ಸ್ವಲ್ಪ ನೀರು ಹಾಕಬೇಕು, ಯಾಕಂದರೆ ನಾವು ಹುರುಗಡ್ಲೆ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಎಲುಬುಗಳನ್ನು ಬಲಪಡಿಸುತ್ತದೆ, ಹಲ್ಲುಗಳ ಆರೋಗ್ಯ ಕಾಪಾಡುತ್ತದೆ, ತೂಕ ನಿಯಂತ್ರಣಕ್ಕೆ ಸಹಾಯ. ಮೀನು ಕಡಿಮೆ ಕೊಬ್ಬು ಇರುವ ಆಹಾರ, ಬೇಗ ಜೀರ್ಣವಾಗುತ್ತದೆ, ತೂಕ ಕಡಿಮೆ ಮಾಡಿಕೊಳ್ಳಲು ಸಹಕಾರಿ. ಚರ್ಮ ಮತ್ತು ಕೂದಲಿಗೆ ಲಾಭ. ಮೀನು ತಿನ್ನುವುದರಿಂದ ಚರ್ಮ ಕಾಂತಿ ಪಡೆಯುತ್ತದೆ, ಕೂದಲು ಬಲವಾಗಿ ಮಿನುಗುತ್ತದೆ, ಚರ್ಮ ಒಣತನ ಕಡಿಮೆಯಾಗುತ್ತದೆ. ಮೀನು ತಿನ್ನುವಾಗ ಫ್ರೆಶ್ ಮೀನು ಬಳಸಬೇಕು. ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡದೆ ಕುದಿಸಿ ಅಥವಾ ಸಾಂಬಾರ್ ಆರ್ ಕರಿ ರೂಪದಲ್ಲಿ ತಿನ್ನುವುದು ಉತ್ತಮ.
ಇವಾಗ ರುಚಿಗೆ ಒಂದೆರಡು ಕುದಿ ಬಂದಿದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಹುಣಸೆ ರಸನ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಹಾಕಿದ ಮೇಲೆ ಒಂದು ಸ್ವಲ್ಪ ಒಂದು ಕುದಿ ಬಂದ ಮೇಲೆ ಕಟ್ ಮಾಡಿ ತೊಳೆದಿಟ್ಟಿರುವಂಥ ಮೀನು ಪೀಸ್ಗಳನ್ನು ಹಾಕಿಬಿಟ್ಟು ಪ್ಲೇಟ್ ಮುಚ್ಚಿಟ್ಟರು ಒಂದು ಕುದಿ ಮಾತ್ರ ಕುದಿಸ್ಕೋಬೇಕಷ್ಟೇ, ಜಾಸ್ತಿ ಕುದಿಸ್ಬಾರ್ದು. ಮೀನು ತುಂಬ ಜಾಸ್ತಿ ಬೆಂದುಬಿಟ್ರೆ ಸಾಂಬಾರು ಟೇಸ್ಟ್ ಹೋಗಿಬಿಡತ್ತೆ. ತುಂಬ ಜಾಸ್ತಿ ಬೇಯಿಸಿದ್ರೆ ಸಾಂಬಾರು ರುಚಿ ಹೋಗುತ್ತೆ, ಅದಕ್ಕೆ ಒಂದು ಕುದಿ ಸಾಕು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಡಿ, ಮೀನು ಸಾಂಬಾರು ರೆಡಿ ಆಗುತ್ತೆ. ನಾನು ಈ ಸಾಂಬಾರನ್ನ ಬಿಸಿ ಬಿಸಿ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಜೊತೆಗೆ ಫಿಶ್ ಫ್ರೈ ಕೂಡ ಮಾಡಿದ್ದೆ. ಫಿಶ್ ಫ್ರೈ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನಿಮಗೆ ಬೇಕು ಅಂದರೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ ಏನಂದರೆ, ಮೀನು ಸಾಂಬಾರು ಮಾಡಿದ ತಕ್ಷಣ ಊಟ ಮಾಡಬೇಡಿ. ಅಂದರೆ ಅರ್ಧ ಗಂಟೆ ತಣ್ಣಗಾಗೋದಕ್ಕೆ ಇಟ್ಟು ಆಮೇಲೆ ಊಟ ಮಾಡಿ. ಸಾಂಬಾರು ಬಿಸಿ ಇರುವಾಗ ಊಟ ಮಾಡಿದರೆ ಮೀನಿಗೆ ಉಪ್ಪು ಹುಳಿ ಖಾರ ಚೆನ್ನಾಗಿ ಹತ್ತಿರೋದಿಲ್ಲ, ಹಿಡ್ದಿರೋದಿಲ್ಲ ಮೀನು ಇರುತ್ತಲ್ಲ ಪೀಸಸ್. ಅದಕ್ಕೆ ಅರ್ಧ ಗಂಟೆ ಆದಮೇಲೆ ಊಟ ಮಾಡಿದ್ರೆ ಮೀನಿಗೆ ಚೆನ್ನಾಗಿ ಉಪ್ಪು ಹುಳಿ ಖಾರ ಹತ್ತಿರುತ್ತೆ. ಸಾಂಬಾರು ಡಬಲ್ ಟೇಸ್ಟಿಯಾಗಿ ಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೀನನ್ನು ಜಾಸ್ತಿ ಕುದಿಸ್ಬಾರ್ದು. ಹುಣಸೆಹಣ್ಣು ಹಾಕಿದ ಮೇಲೆ ಮೀನು ಕಹಿ ಆಗುತ್ತೆ, ಹಾಗಾಗಿ ಜಾಸ್ತಿ ಮೀನು ಕುದಿಸೋದು ಬೇಡ ಅಂತ ಹೇಳ್ತೀನಿ. ಮಸಾಲೆನ ನುಣ್ಣಗೆ ರುಬ್ಬಿದ್ರೆ ಸಾಂಬಾರು ಕೂಡ ತುಂಬಾ ಟೇಸ್ಟಿಯಾಗಿ ಸೂಪರಾಗಿ ಇರುತ್ತೆ. ಹಾಗೆ ಇನ್ನೂ ಡಬಲ್ ಟೇಸ್ಟಿಯಾಗಿ ಬರಬೇಕು ಅಂತ ಹೇಳಿದ್ರೆ ನಾವು ಈ ಸಾಂಬಾರನ್ನ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ Fish Sambar Recipe.
ಇವತ್ತಿನ ಈ Fish Sambar Recipe ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೀನು ಆರೋಗ್ಯಕ್ಕೆ ಅಮೃತದಂತಿದೆ. ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ತಿಂದರೆ ಆರೋಗ್ಯ ಸದಾ ನಮ್ಮ ಜೊತೆಯಲ್ಲಿರುತ್ತದೆ. ಇನ್ನೂ ಇಂತಹ ಈಸಿ ವಿಲೇಜ್ ಸ್ಟೈಲ್ ರೆಸಿಪೀಸ್ ಬೇಕಾದರೆ Vibe with Ranjini ಜೊತೆ ಇರಿ. Thank you, thanks for watching.